ಮೊಳಕೆ ಕಾಳು ಸಾರು ಮಾಡಬೇಕು ಅಂತ ನನ್ನ ಚಾನಲ್ ವಿಡಿಯೋ ನೋಡೋದಕ್ಕೆ ಬಂದ್ರೆ, so welcome to Shreya's vlog. So ಈ ವಿಡಿಯೋ ನೀವು ತಮ್ನೈಲಲ್ಲಿ ನೋಡಿರೋ ಪ್ರಕಾರ ಮೊಳಕೆ ಹುರುಳಿಕಾಳು ಮತ್ತು ಸೀಗಡಿ ಹಾಕಿ ಮಾಡುವಂಥ ಸಾರು. ಮೊಳಕೆ ಬಂದಿರೋ ಹುರುಳಿಕಾಳನ್ನ ಕುಕ್ಕರಿಗೆ ಹಾಕಿ ಅದಕ್ಕೆ ಸ್ವಲ್ಪ ಟೊಮಾಟೊ ಹಾಕ್ಕೊಂಡಿದ್ದೀನಿ ಮತ್ತು ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೋತೀನಿ. ಸೊ ಇದು ಕುಕ್ಕರು ಅನ್ನ ಮಾಡಿರೋದು, ಸೊ ಅದನ್ನೇ ಮತ್ತೆ ಇದು ಕಾಳು ಬೇಯಿಸೋದಕ್ಕೆ ಯೂಸ್ ಮಾಡ್ಕೋತಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋತಿದ್ದೀನಿ. ಇದಾದಮೇಲೆ ಸ್ವಲ್ಪ ನಾವು ನೀರು ಹಾಕ್ಕೋಬೇಕು. ಇದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕಾಗುತ್ತೆ ಅಂತ, ನಿಮಗೆ ಎಷ್ಟು ಜನ ಇರ್ತೀರ ಅದ್ರ ಮೇಲೆ ಇದನ್ನು ಮಾಡ್ಕೋಬೋದು. ಸೊ ಇದಕ್ಕೆ ನೀರು ಹಾಕ್ಬಿಟ್ಟು ಸ್ವಲ್ಪ ಮತ್ತು ಇದನ್ನು ಬೇಯೋದಕ್ಕೆ ಇಡಬೇಕಷ್ಟೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ, ಉಪ್ಪು ಎಲ್ಲ ಸ್ವಲ್ಪ ಮಿಕ್ಸ್ ಆಗಬೇಕಲ್ಲ, ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಇದನ್ನು ಬೇಯೋದಕ್ಕಿಡಿ. ಒಂದು ಎರಡರಿಂದ ಮೂರು ವಿಷಲ್ಸ್ ಸಾಕಾಗುತ್ತೆ ಅನಿಸುತ್ತೆ. ಕಾಳುಗಳು ಆಲ್ರೆಡಿ ನೆಂದಿರುತ್ತಲ್ವ, ಸೊ ಅಷ್ಟೊಂದೇನು ಬೇಯಿಸೋದು ಬೇಕಾಗಲ್ಲ. ಸೊ ನೋಡಿಕೊಂಡು ವಿಷಲ್ ತಕ್ಕೊಳ್ಳಿ. ನೆಕ್ಸ್ಟ್ ಅದಾದಮೇಲೆ ಇದಕ್ಕೆ ಮಸಾಲೆಗೆ ರೆಡಿ ಮಾಡ್ಕೋಬೇಕಲ್ಲ, ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸೊ ಈರುಳ್ಳಿ ಆದಮೇಲೆ ಇದಕ್ಕೆ ಸ್ವಲ್ಪ ಚಕ್ಕೆ ಹಾಕ್ಕೋಬೇಕು. ಅದಾದಮೇಲೆ ಅದ್ರ ಜೊತೆಗೇ ಸ್ವಲ್ಪ ಲವಂಗ ಹಾಕ್ಕೋಬೇಕು. ಚಕ್ಕೆ ಎಲ್ಲ ಏನೋ ಸ್ವಲ್ಪ ಮುರಿದು ಹಾಕ್ಕೊಂಡ್ರೆ ಬೇಗ ನುಣ್ಣಗಾಗುತ್ತೆ. ಸೊ ಇದಕ್ಕೆ ಕಾಯಿನ ಹಾಕ್ಕೋತಿದ್ದೀನಿ. ಸೊ ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಂತ. ನನಗೆ ಕರೆಕ್ಟಾಗಿ ಅಳತೆ ಎಲ್ಲ ಹೇಳೋದಕ್ಕೆ ಗೊತ್ತಿ ಗೊತ್ತಾಗ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಡೀಟೇಲಾಗಿ ಎಷ್ಟೆಷ್ಟು ಮೆಷರ್ಮೆಂಟ್ ಬೇಕು ಅಂತ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಮತ್ತೆ ಮೆಷರ್ಮೆಂಟ್ಸ್ನ ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ, ಆಯಿತಾ? ಸೊ ಇದು ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ, ನಿಮ್ಗೆ ಯಾವ ಥರ ಟೇಸ್ಟಿಗೆ ಹೊಂದುತ್ತೆ, ಒಬ್ಬೊಬ್ರಿಗೆ ಕಾಯಿ ಕಡಿಮೆ ಬೇಕಾಗುತ್ತೆ, ಒಬ್ಬೊಬ್ರಿಗೆ ಜಾಸ್ತಿ ಬೇಕಾಗುತ್ತೆ, ಅದ್ರ ಮೇಲೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೋತಿದ್ದೀನಿ. ಇದು ಕೂಡ ಈಗ ಖಾರ ಇದೆಯೋ ಅಥವಾ ಸ್ವಲ್ಪ ಸಪ್ಪೆ ಇದೆಯೋ ಅದನ್ನು ನೋಡಿಕೊಂಡೇ ಹಾಕ್ಕೋಬೇಕಾಗುತ್ತೆ, ಎಷ್ಟು ಸ್ಪೂನ್ ಬೇಕಾಗುತ್ತೆ, ಎಷ್ಟು ಜನ ಇದ್ದೀರಾ ಅಂತ. ಸೊ ಇದ್ರ ಜೊತೆಗೆ ಇದ್ರ ಜೊತೆಗೆ ಸಾಂಬಾರು ಪುಡಿ ಹಾಕ್ಕೊಳ್ಳಿ. ಇದು ಅಂಗಡಿದಲ್ಲ ಸಾಂಬಾರು ಪುಡಿ ಎಲ್ಲ ನಾವು ಮನೇಲೇ ಮಾಡಿರೋದು. ಅದಾದಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಒಂಥರ. ಅದ್ರ ಜೊತೆಗೆ ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕೋತಿದ್ದೀನಿ. ಅರಿಶಿನ ಹಾಕ್ಕೊಂಡು ಕೊತ್ತಂಬರಿ ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಅದೇ ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ. ಅಂದರೆ ತೀರಾ ಅಂದರೆ ತೀರಾ ಸಣ್ಣಕ್ಕೆ ಅಂತ ಏನಲ್ಲ, ಸ್ವಲ್ಪ ದಪ್ಪ ಇದ್ದರೂ ಪರವಾಗಿಲ್ಲ, ಅದೇ ತುಂಬ ದಪ್ಪ ಬೇಡ, ಒಂದು ಮೀಡಿಯಮ್ ಆಗಿ ಇದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ತೋರಿಸ್ತೀನಿ ನೋಡಿ ಎಷ್ಟಾಗಿದೆ, ಯಾವ ಥರ ಆಗಿದೆ ಅಂತ. ನೋಡಿ, ಇಷ್ಟು ಇಷ್ಟು ಕನ್ಸಿಸ್ಟೆನ್ಸಿಗೆ ನೀವು ಗ್ರೈಂಡ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟ್ ಕೂಡ ಸಾಂಬಾರ್ದು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಮಸಾಲೆನ ತಕ್ಕೊಳ್ಳಿ. ಸೊ ಈಗ ಮಸಾಲೆ ರೆಡಿ ಆಗಿದೆ, ಇದನ್ನು ಒಂದು ಸೈಡ್ಗೆ ಎತ್ತಿಟ್ಬಿಡೋಣ. ನೆಕ್ಸ್ಟ್ ಇವಾಗ ಕಾಳು ಏನಾಗಿದೆ ಅಂತ ನೋಡ್ಕೋಬೇಕಲ್ವ, ಬೆಂದಿದೆಯೋ ಅಥವಾ ಇನ್ನೊಂದು ಸ್ವಲ್ಪ ಬೇಯಿಸೋದಿದ್ರೂ ಕೂಡ ಬೇಯಿಸ್ಕೋಬೋದು. ಸೊ ಕಾಳು ತೆಗ್ದಿಟ್ಕೊಂಡಿದ್ದೀನಿ ಆಗಲೇ ವಿಷಲ್ ಆಫ್ ಮಾಡಿಕೊಂಡು. ನೆಕ್ಸ್ಟ್ ಇವಾಗ ಇದಕ್ಕೆ ಸಾಂಬಾರು ಮಾಡೋಣ. ಈಗ ಸ ಒಂದು ಸಾರಿನ ಪಾತ್ರೆಗೆ ಸ್ವಲ್ಪ ಡಾಲ್ಡ ಹಾಕ್ಕೊಳ್ಳಿ. ಅದ್ರ ಮೇಲೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್, ಯಾವುದಾದ್ರೂ ಅಡುಗೆ ಎಣ್ಣೆನ ನೀವು ಯಾವ್ದು ಯೂಸ್ ಮಾಡ್ತಿರ್ತೀರ ಅದನ್ನು ಹಾಕ್ಕೋಬೋದು. ಓಕೆ, ಇದು ಹಾಕ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಇವಾಗ ಸಾಸಿವೆ ಹಾಕ್ಕೋಬೇಕು.
ಸೊ ನೋಡಿ, ಸೊ ಸಾಸಿವೆ ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೋಬೇಕು. ಯಾಕಂದರೆ ಒಗ್ಗರಣೆಗೆ ಈರುಳ್ಳಿ ಮತ್ತು ಸಾಸಿವೆ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಕರಿಬೇವು ಸೊಪ್ಪು ಅದು ಎಲ್ಲ ಬೇಡ, ಬರೀ ಈರುಳ್ಳಿ ಮತ್ತು ಸಾಸಿವೆನೇ ಸಾಕು. ನೀವು ಒಂದು ಸಲ ಇದು ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಯಾವುದೇ ಹೊರಗಡೆ ಮಸಾಲೆ ಐಟಮ್ಸ್ ಆಯಿತು ಏನೂ ಯೂಸ್ ಮಾಡಿಲ್ಲ ಇದಕ್ಕೆ, ಮನೇಲೇ ಹೆಲ್ದಿಯಾಗಿ ಮಾಡ್ತೀವಿ ಮಾಡಿರೋದು, ಓಕೆನಾ. ಯಾವುದೊಂದು ಔಟ್ಸೈಡಿಂದ ಪ್ರಾಡಕ್ಟ್ಸ್ ತಂದಿಲ್ಲ, ಹಾಕಿಲ್ಲ ಇದಕ್ಕೆ. ನೀವೇ ನೋಡಿದ್ದೀರಿ ಏನೇನು ಹಾಕಿದ್ದೀವಿ ಅಂತ. ಸಿಂಪಲ್ ಐಟಮ್ಸ್ ಅನಿಸುತ್ತೆ, ಅಷ್ಟು ಟೇಸ್ಟ್ ಇರುತ್ತೆ ಅಂತ ನಿಮ್ಗೆ ಅನ್ನಿಸ್ಬೋದು, ಬಟ್ ಇದು ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ ನೀವು ಒಂದ್ಸಲ. ಸೊ ಈಗ ಒಗ್ಗರಣೆ ಹಾಕ್ಕೊಂಡಾಯಿತು. ಇದಕ್ಕೀಗ ಅದೇ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕ್ಕೋತಿದ್ದೀನಿ. ಸೊ ಇದೆಲ್ಲ ಆರಿಬಿಡುತ್ತೆ ನೋಡಿ, ಸ್ಟವ್ ಆಲ್ರೆಡಿ ಎಷ್ಟು ಇದಾಗಿದೆ ಅಂತ. ಇದನ್ನೆಲ್ಲ ಅಡುಗೆ ಆದಮೇಲೆ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು, ಒರೆಸ್ಕೊಂಡು ನೀಟಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಕ್ಲೀನಾಗಿರುತ್ತೆ. ಸೊ ಇವಾಗ ಇದಕ್ಕೆ ಮಸಾಲೆದು ನೀರೆಲ್ಲ ಹಾಕಿ ಕ್ಲೀನಾಗಿ ಮಸಾಲೆದೆಲ್ಲನೂ ಕುಕ್ ಪಾತ್ರೆಗೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಇವಾಗಿದ್ದು ಚೆನ್ನಾಗಿ ಕುದಿಬೇಕು ಸ್ವಲ್ಪ, ಓಕೆನಾ. ಇದಾದಮೇಲೆ ಇವಾಗ ಕಾಳು ಬೇಯಿಸಿ ಎತ್ತಿಟ್ಕೊಂಡಿದ್ವಲ್ಲ, ಸೊ ಆ ಕಾಳನ್ನ ತೆಗೆದು ಇವಾಗ ಇದನ್ನು ಕುದಿಬೇಕಾದ್ರೆ ನೋಡ್ಕೊಳ್ಳಿ. ಇನ್ನೂ ಸ್ವಲ್ಪ ಬೇಯಬೇಕು ಅಂತ ಇದ್ದರೆ ಸ್ವಲ್ಪ ಬೇಗನೆ ಈ ಕಾಳನ್ನ ಸಾರಿಗೆ ಹಾಕಿ, ಇಲ್ಲ ಸ್ವಲ್ಪ ಬೆಂದಿದೆ ಕಾಳು ಚೆನ್ನಾಗಿ ಅಷ್ಟೊಂದೇನು ಬೇಯೋದು ಬೇಡ ಅಂದರೆ ಸ್ವಲ್ಪ ಲೇಟಾಗಿ ಹಾಕ್ಬೋದು. ನೋಡಿ, ನಾನು ಇವಾಗ ಸಾರಿಗೆ ಹಾಕೋತಿದ್ದೀನಿ ಕಾಳನ್ನ ಬೇಯಿಸಿಟ್ಕೊಂಡಿದ್ದನ್ನು. ಸೊ ಈಗ ಕಾಳು ಹಾಕಿದ್ಮೇಲೆ ನೀವು ಉಪ್ಪಾಗಿದೆಯಾ ಸಪ್ಪೆನ ಏನು ಅಂತ ಎಲ್ಲನೂ ನೋಡಿಕೊಂಡು ನೀರು ಬೇಕಾದ್ರೆ ನೀರು ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ ಇದನ್ನು ಮತ್ತೆ ಒಂದು ಹತ್ತು ಹದಿನೈದು ನಿಮಿಷದವರೆಗೂ. ಅಂದರೆ ನಿಮ್ಮ ಕಾಳು ಬೆಂದಿರೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಆಯಿತಾ. ಅದೇ ಹೇಳಿದ್ನಲ್ಲ ಆವಾಗಲೇ ಆ ಥರ. ಸೊ ಇದು ಕುದೀತಾ ಇರುತ್ತೆ ಈ ಕಡೆ. ಇದಾದಮೇಲೆ ಏನು ಮಾಡಬೇಕಂದ್ರೆ ಈ ಕಡೆ ನೀವು
ಇಲ್ಲಿ ಸೀಗಡಿ ನೋಡ್ತಿದ್ದೀರಲ್ಲ, ಸೊ ಇದನ್ನು ನಾನು ಆಲ್ರೆಡಿ ಹುರಿದಿಟ್ಕೊಂಡಿದ್ದೀನಿ, ಡ್ರೈ ರೋಸ್ಟ್ ಮಾಡಿರೋದು. ಇದನ್ನು ಹುರಿದ್ಬಿಟ್ಟು ಇಟ್ಕೊಂಡಿದ್ದಿದ್ದು. ಸೊ ಇದನ್ನ ಇವಾಗ ಒಂದು ಬಟ್ಲಿಗೆ ನೀರು ಹಾಕ್ಬಿಟ್ಟು ಸ್ವಲ್ಪ ವಾಶ್ ಮಾಡಿ, ತುಂಬ ಅಮ್ಕಿ ಫುಲ್ಲು ಇಸ್ಕಿ ಎಲ್ಲ ವಾಶ್ ಮಾಡಬೇಡಿ, ಸುಮ್ಮನೆ ಮೇಲೆ ಹಿಂಗೆ ಹಿಂಗೆ ಅನ್ನಿ ಅಷ್ಟೇ. ಸೊ ನಾನು ಈ ಮಸಾಲೆ ಹಾಕ್ಕೊಂಡಿದ್ದು ಆ ಬಟ್ಲನ್ನ ಯೂಸ್ ಮಾಡ್ತಿದ್ದೀನಿ. ತುಂಬ ಪಾತ್ರೆ ಆದರೆ ತುಂಬ ಹಿಂಸೆ ಅನಿಸುತ್ತೆ. ಸೊ ಅದರಲ್ಲೇ ಸೀಗಡಿನೆಲ್ಲ ತೊಳ್ಕೊಂಡೆ. ಸೊ ಇವಾಗ ಕುದೀತಿರ್ಬೇಕಾದ್ರೆ ಈ ಸೀಗಡಿನೆಲ್ಲ ಏನು ಮಾಡಿ ಸಾರಿಗೆ ಹಾಕಿ. ಸೊ ಇದೆಲ್ಲ ಸೀಗಡಿ ಸ್ವಲ್ಪ ದಪ್ಪ ಇರೋದ್ರಿಂದ ಸ್ವಲ್ಪ ಬೇಯಬೇಕಾಗುತ್ತೆ, ಯಾಕಂದರೆ ಅದು ಬೇಯ್ದ್ರೇ ಅದ್ರದ್ದೆಲ್ಲ ಫ್ಲೇವರು ಸಾರಿಗೆ ಬಿಟ್ಕೊಳ್ಳುತ್ತೆ. ಸೊ ಅದನ್ನು
ಕಾಳನ್ನ ಬೇಯಿಸ್ಕೊತಿರಲ್ಲ, ಆವಾಗ ಉದ್ದ ಬದನೆಕಾಯಿ ಮತ್ತು ಆಲೂಗಡ್ಡೆ ಕೂಡ ಹಾಕ್ಕೊಂಡು ಬೇಯಿಸ್ಕೊಂಡು ಮಾಡ್ಬೋದು, ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನನ್ನ ಹತ್ರ ಇರಲಿಲ್ಲ ಬದನೆಕಾಯಿ ಸದ್ಯಕ್ಕೆ, ಸೊ ನಾನು ಹಾಗೆ ಮಾಡಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಮಿಸ್ ಮಾಡದೆ ಈ ಸಾಂಬಾರು ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.